ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's middle class lifestyle. ಒಂದು ಸುಂದರ ಬಾಂಧವ್ಯವನ್ನು ಹೇಳಲು ಪದಗಳು ಬೇಕಾಗಿಲ್ಲ. ತುಟಿಯಂಚಲ್ಲಿ ನಗು, ಕಣ್ಣಂಚಲ್ಲಿ ಹೊಳಪು ಇದ್ರೆ ಅಷ್ಟೇ ಸಾಕು ಭಾವನೆಗಳನ್ನು ವ್ಯಕ್ತಪಡಿಸಲು. ಈ ರಂಗು ರಂಗಿನ ರಂಗಿನೋಕ್ಲಿ ನಿಮ್ಮ ಬದುಕಿನಲ್ಲಿ ರಂಗೇರಲಿ ಅಂತ ಹೇಳ್ತಾ ನಿಮಗೂ ನಿಮ್ಮ ಕುಟುಂಬದವರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹಾಗೆ ಇವತ್ತಿನ ಬ್ಲಾಗ್ನಲ್ಲಿ ನಾನು ನಿಮ್ಮ ಜೊತೆಗೆ ನಮ್ಮ ಫ್ಯಾಮಿಲಿ ಯಾವ ರೀತಿ ಹೋಳಿ ಹಬ್ಬನ ಸೆಲೆಬ್ರೇಷನ್ ಮಾಡ್ಕೊಂಡ್ವಿ ಅನ್ನೋದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಓಕೆ ನೋಡಿ, ಬಂತು ನಮ್ಮ ಹೋಳಿ ಗ್ಯಾಂಗು. ಬೆಳಗ್ಗೆ ಎದ್ದ ತಕ್ಷಣವೇ ಬರ್ತಾರೆ. ಪ್ರತಿ ವರ್ಷ ಇವ್ರು ನಮ್ಗೆ ಹೋಳಿ ಹಾಕಿದಾಗ್ಲೇ ಅವ್ರು ಹೋಳಿ ಹಬ್ಬ ಕಂಪ್ಲೀಟ್ ಆಗೋದು. ನನ್ನ ನಮಗೂ ನಮ್ಮ ಮಕ್ಳಿಗೂ ಕೂಡ ಅವ್ರು ಬಿಡೋದಿಲ್ಲ. ಪುಟ್ಟ ಪುಟ್ಟ ಮಕ್ಳ ಜೊತೆಗೇ ನಾವು ಪ್ರತಿ ವರ್ಷ ಹೋಳಿ ಆಚರಿಸೋದು. ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ರೀತಿ ಒಂದು ಒಳ್ಳೆ ಮೆಮೊರಿ ನಮಗೆ. ವರ್ಷದಲ್ಲಿ ಒಂದು ಸಾರಿ ಬರುತ್ತೆ ಈ ಹಬ್ಬ. ಸೊ ಅದಕ್ಕೋಸ್ಕರ ನಾವು ದೊಡ್ಡವರು ಚಿಕ್ಕವರು ಯಾವುದೇ ರೀತಿ ಭೇದ ಭಾವ ಇಲ್ಲದೆ ನಾವು ಎಲ್ಲರೂ ಸೇರಿಕೊಂಡು ಫ್ಯಾಮಿಲಿ ಎಲ್ಲ ನಾವು ಹೋಳಿನ ಸೆಲೆಬ್ರೇಷನ್ ಮಾಡ್ಕೋತೀವಿ. ಸೊ ಪುಟ್ಟ ಪುಟ್ಟ ಮಕ್ಳ ಜೊತೆಗೆ ಹೋಳಿ ಆಗು ಆಡೋದು ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ನಾವು ಹೋಳಿ ಸೆಲೆಬ್ರೇಷನ್ನ ಮಾಡ್ಕೊಂಡ್ವಿ. ಫುಲ್ ಒಂದು ಓಣಿಲಿ ಫುಲ್ ನಮ್ಮ ಮನೆಗಳೇ ಇವೆ, ನಾಲ್ಕು ಮನೆ ನಮ್ಮದೇ ಇದೆ. ಸೊ ನಾವು ಎಲ್ಲರೂ ಸೇರ್ಕೊಂಡು ಇಲ್ಲಿ ಕಾಣ್ತಾ ಇರೋ ನಾಲ್ಕು ಮನೆಗಳು ನಮ್ಮದೇ. ನಾವು ಎಲ್ಲರೂ ಸೇರಿಕೊಂಡು ತುಂಬಾ ಚೆನ್ನಾಗಿ ಮನಸ್ಸಿನಲ್ಲಿ ಏನೇ ಏನೂ ಇಟ್ಕೊಳ್ದೆ ನಾವು ತುಂಬಾ ಚೆನ್ನಾಗಿ ಹೋಳಿ ಸೆಲೆಬ್ರೇಷನ್ ಮಾಡ್ಕೋತೀವಿ. ನನ್ನ ತಮ್ಮ ತಮ್ಮ ಫ್ರೆಂಡ್ಸ್ ಹತ್ರ ನನ್ನ ಮಗನ ಕರ್ಕೊಂಡೋಗಿ ಕಲರ್ನ ಹಾಕ್ಕೊಂಡು ಬಂದ. ಹಾಗೆ ನಮ್ಮ ಅಕ್ಕನ ಮಗಳ ಮಗಳು ಅವಳನ್ನ ತೊಗೊಂಡೋಗಿ ತಮ್ಮ ಫ್ರೆಂಡ್ಸ್ ಹತ್ರ ಕಲರ್ನ ಹಾಕ್ತವನೆ. ನಾವು ಹೋಗಿ ಅವ್ರನ್ನ ಬಿಡಿಸ್ಕೊಳ್ಳೋದು ಅದೊಂಥರ ರೀತಿ ಒಂದು ರೀತಿ ಏನೋ ಚೆನ್ನಾಗಿರುತ್ತೆ. ತುಂಬಾ ಒಂದು ಖುಷಿ ಕೊಡೋದು. ಅಳ್ತಾವಳೆ ಅವಳು. ಇದು ಒಂದು ರೀತಿ ಚೆನ್ನಾಗಿರುತ್ತೆ. ತುಂಬಾ ಒಂದು ಪುಟ್ಟ ಪುಟ್ಟ ಮಕ್ಕಳ ಜೊತೆಗೆ ಈ ರೀತಿ ಹೋಳಿ ಸೆಲೆಬ್ರೇಷನ್ ಮಾಡೋದು ಒಂದು ಒಳ್ಳೆ ಮೂಮೆಂಟ್ ಅಂತಲೇ ಹೇಳ್ಬೋದು. ಪ್ರತಿ ವರ್ಷವೂ ನಾವು ಇದೇ ರೀತಿ ಹೋಳಿನ ಸೆಲೆಬ್ರೇಷನ್ ಮಾಡ್ತೀವಿ. ಈ ರೀತಿ ಎಲ್ಲ ಹೋಳಿ ಸೆಲೆಬ್ರೇಷನ್ ಆದಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಎಗ್ ರೆಸಿಪೀಸ್ ಏನಾದರೂ ಮಾಡಿಕೊಂಡು ಎಲ್ಲರೂ ಸೇರ್ಕೊಂಡು ತಿಂತೀವಿ. ಬಟ್ ಈ ವರ್ಷ ಸೋಮವಾರ ಹೋಳಿ ಬಂದಿದೆ. ಸೊ ಅದಕ್ಕೋಸ್ಕರ ಯಾವುದೇ ರೀತಿ ಎಗ್ ರೆಸಿಪೀಸ್ನ ಮಾಡ್ತಾಯಿಲ್ಲ. ಏನಾದರೂ ವೆಜ್ಜಲ್ಲಿ ಏನಾದರೂ ಮಾಡ್ಕೋತೀವಿ. ಓಕೆ, ಪ್ರತಿ ವರ್ಷ ನಮ್ಮ ಅಕ್ಕ ಇರ್ತಾಯಿದ್ಲು. ಈ ವರ್ಷ ಅವಳನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀವಿ. ಸೊ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ವಿ. ನೋಡಿ, ಇದು ನಮ್ಮ ಹೋಳಿ ಗ್ಯಾಂಗು. ಓಕೆ, ನನ್ನ ಮಗನಿಗೆಲ್ಲ ಫುಲ್ ಕಲರ್ ಆಗಿತ್ತು. ನಮ್ಮಮ್ಮ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಒರೆಸ್ತಾವಳೆ. ಸೊ ತುಂಬಾ ಕಲರ್ ಆಗಿತ್ತು. ಎಣ್ಣೆಗೆ ಹೋಗಲಿಲ್ಲ ಅಂದರೆ ನೀವು ಸ್ವಲ್ಪ ಮೊಸರನ್ನ ಹಾಕಿ ಉಜ್ಜಿದ್ರೆ ಹೋಗುತ್ತೆ. ಮಕ್ಕಳಿಗಾಗಿ ಮಕ್ಕಳಿಗೆಲ್ಲ ಕಲರ್ನ ತುಂಬಾ ಕೇರ್ಫುಲ್ಲಾಗಿ ರಿಮೂವ್ ಮಾಡಿ. ಏನಾದರೂ ಕೆಮಿಕಲ್ ಎಲ್ಲ ಏನೂ ಹಚ್ಚಕ್ಕೆ ಹೋಗಬೇಡಿ, ಪೆಟ್ರೋಲು ಅದು ಇದು ಏನು ಹಚ್ಚಕ್ಕೆ ಹೋಗಬೇಡಿ. ಸೀಮೆ ಎಣ್ಣೆ ಎಲ್ಲ ಹಚ್ತಾರೆ ಕೆಲವೊಬ್ಬರು, ಅದು ಏನೂ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ಕೊಬ್ಬರಿ ಎಣ್ಣೆ ಅಥವಾ ಮೊಸರಿಂದ ರಿಮೂವ್ ಮಾಡಿದ್ರೆ ಹೋಗುತ್ತೆ. ಸೊ ಇಷ್ಟೆಲ್ಲ ಆಯಿತು, ಏನಾದರೂ ರೆಸಿಪಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಮೊಸರವಲಕ್ಕಿನ ಮಾಡ್ಕೊಂಡ್ವಿ ಅಷ್ಟೇ. ಹಾಗೆ ಬಜ್ಜಿ ಕೂಡ.
ಸೊ ಇದಾಗಿತ್ತು ನಮ್ಮ ಫ್ಯಾಮಿಲಿ ಹೋಳಿ ಸೆಲೆಬ್ರೇಷನ್. ಈ ಹೋಳಿ ನಿಮ್ಮೆಲ್ಲರ ಬದುಕಿನಲ್ಲಿ ಕಲರ್ ಕಲರ್ ರಂಗನ ತಂದುಕೊಡಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, take care.